namma chintamani news ಕನ್ನಡಕ್ಕೆ ಸ್ವಾಗತ. batlahalli ಎಸ್ಎಸ್ಎಲ್ಸಿ ಪರೀಕ್ಷಾ ಕೇಂದ್ರದಿಂದ ನಗುನಗುತ್ತಾ ಹೊರಬಂದ ವಿದ್ಯಾರ್ಥಿಗಳು. ಚಿಂತಾಮಣಿ ತಾಲೂಕಿನ batlahalli ಎಸ್ಎಸ್ಎಲ್ಸಿ ಪರೀಕ್ಷಾ ಕೇಂದ್ರದಲ್ಲಿ ಶನಿವಾರ ಕೊನೆ ಪೇಪರ್ ಬರೆದು ಬಹಳ ಉತ್ಸಾಹದಿಂದ ಆಗಮಿಸಿದರು. ಈ ಬಗ್ಗೆ ವಿದ್ಯಾರ್ಥಿಗಳನ್ನು ಕೇಳಿದಾಗ ಅವರ ಉತ್ತರ ಹೇಗಿತ್ತು ಎಂಬುದು ನೀವೇ ನೋಡಿ.
ಏನಪ್ಪ, ಇವತ್ತು S S L C ಪರೀಕ್ಷೆ ಮುಗಿದಿದೆ. ಇವತ್ತು ಯಾವ ಸಬ್ಜೆಕ್ಟ್ ಬರ್ದಿದ್ದೀರಾ, ಹೇಗೆ ಬರ್ದಿದ್ದೀರಾ?
ಹಿಂದಿ ಚೆನ್ನಾಗಿ ಬರ್ದಿದ್ದೀವಿ ಸರ್, ಪೇಪರ್ ಈಸಿ ಆಗಿತ್ತು.
ಚೆನ್ನಾಗಿ ಬರ್ದಿದ್ದೀರಾ?
ಚೆನ್ನಾಗಿ ಬರ್ದಿದ್ದೀವಿ ಸರ್.
ಎಷ್ಟು ಸ್ಕೋರ್ ಮಾಡ್ಬೋದು?
ಔಟ್ ಆಫ್ ಔಟ್ ಬರ್ಬಾರ್ದು ಸರ್ ಹಿಂದಿ.
ಹಾಂ, ಹೌದಾ?
ಔಟ್ ಆಫ್ ಔಟ್ ಬರ್ಬಾರ್ದು.
ಹಾಂ, ಒಟ್ಟಾರೆ ಎಲ್ಲ ಸಬ್ಜೆಕ್ಟ್ಗಳು ಹೇಗಿತ್ತು?
ಎಲ್ಲ ಈಸಿ ಆಗೈತೆ ಸರ್ ಪೇಪರ್, ಯಾವುದು ಟಫ್ ಅನ್ಸ್ಲಿಲ್ಲ.
ಹಾಂ, ಹಿಂದಿಗಿಂತಲೂ ಈಗ ಈ ವರ್ಷ ಹೇಗಿತ್ತು ಎಕ್ಸಾಮು?
ಈ ವರ್ಷ ಸ್ಟ್ರಿಕ್ಟ್ ಆಗೈತೆ ಸರ್. ಮಾಮೂಲಿ ಓದಿರೋರ್ಗೆ ಈಸಿ, ನಾವು ಚೆನ್ನಾಗಿ ಬರ್ದ್ವಿ.
ಹಾಂ, ನಿಮ್ಮ ನಿರೀಕ್ಷೆ ಏನಿದೆ, ಎಷ್ಟು ಮಾರ್ಕ್ಸ್ ತಗೋಬೋದು ಅಂತ?
ಆರ್ನೂರ ಇಪ್ಪತ್ತು ಮೇಲೆ ಬರ್ಬೋದು, ಆರ್ನೂರ ಇಪ್ಪತ್ತು ಮೇಲೆ.
ಆರ್ನೂರ ಇಪ್ಪತ್ತು ಮೇಲೆ ಬರ್ಬೋದು. Okay, thank you. ಏನಪ್ಪ, ಹೇಗೆ ಬರ್ದಿದೀಯಾ ಇವತ್ತು ಎಕ್ಸಾಮ್?
ನಾನು ಚೆನ್ನಾಗಿ ಬರ್ದಿದ್ದೀನಿ ಸರ್, ನಾನು ಚೆನ್ನಾಗೇ ಬರ್ದಿದ್ದೀನಿ ಸರ್.
ಚೆನ್ನಾಗಿ ಬರ್ದಿದೀಯಾ? ಎಷ್ಟು ಮಾರ್ಕ್ಸ್ ಬರ್ಬೋದು?
ಸೆವೆಂಟಿ ಮೇಲೆ ಬರ್ಬೋದು ಸರ್.
ಸೆವೆಂಟಿ ಮೇಲೆ. ಔಟ್ ಆಫ್ ಎಷ್ಟು?
ಏಯ್ಟಿ ಸರ್.
ಏಯ್ಟಿಗೆ?
ಇಲ್ಲಿ ಎಕ್ಸಾಮ್ ಏಯ್ಟಿ ಸರ್.
ಏಯ್ಟಿ ಇದೆ, ಸೆವೆಂಟಿಗೆ ಮೇಲೆ ಬರ್ಬೋದು. ಹ್ಞೂ, ಎಲ್ಲ ಸಬ್ಜೆಕ್ಟ್ಗಳು ಚೆನ್ನಾಗಿ ಬರ್ದಿದ್ದೀರಾ? ಹ್ಞೂ.
ನಾವು ಭರವಸೆ ಕೊಡ್ತೀವಿ ಸರ್, ನಮ್ಮ ಸ್ಕೂಲ್ ಒಳ್ಳೆ ಹೆಸರು ಬರೀತೀವಿ ಅಂತ.